ಆತ್ಮೀಯರೇ, A N B Edu YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ವರ್ಗ ಸಂಖ್ಯೆಗಳನ್ನು ಸುಲಭ ವಿಧಾನದಲ್ಲಿ ಹೇಗೆ ಕಂಡುಹಿಡಿಯಬಹುದು ಅಂತ ಒಂದು ಟ್ರಿಕ್ಕಿ ಮೆಥಡ್ ಅಥವಾ ವೇದಿಕ್ ಮೆಥಡ್ ಅಂತ ಹೇಳಬಹುದು. ಅದನ್ನು ಅಭ್ಯಾಸ ಮಾಡೋಣ. ಈ ಇದರಲ್ಲಿ ನಾವು ಒಂದರಿಂದ ಒಂಬತ್ತರವರೆಗೂ ಹಾಗೆ ಆ ಸಂಖ್ಯೆಗಳನ್ನು ಗುಣಿಸುವುದರ ಮೂಲಕ ವರ್ಗ ಸಂಖ್ಯೆಗಳನ್ನು ಸುಲಭ ರೀತಿಯಲ್ಲಿ ಕಂಡುಹಿಡಿತೀವಿ. ಹಾಗೆ ಎರಡಂಕಿ ಸಂಖ್ಯೆಗಳು ಬಂದಾಗ ಯಾವ ರೀತಿ ಕಂಡುಹಿಡಿಯೋದು ಅಂತ ಈ ವರ್ಗ ಸಂಖ್ಯೆಗಳನ್ನು ಈ ಒಂದು ವಿಧಾನದಲ್ಲಿ ನಾವು ಅನುಸರಿಸಿದ್ದೇ ಆದಲ್ಲಿ ತುಂಬ ಸುಲಭ ಅಂತ ಹೇಳಬಹುದು. ಈಗ ಹನ್ನೊಂದರ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಹನ್ನೊಂದರ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಹನ್ನೊಂದು ಅಂತ ಬರ್ಕೊಳ್ಬೇಕು ಫಸ್ಟು. ನಂತರ ಕೊನೆಯ ವರ್ ಒಂದು ಸಂಖ್ಯೆ ಏನಿದೆ ಒಂದು, ಅದರ ವರ್ಗವನ್ನು ಬರೆಯಬೇಕು. ಒಂದು ಒಂದ್ಲ ಒಂದು ಅಂತ ಈ ಇಂಟು ಹಾಕಿದ್ದೀನಿ ಅಲ್ವಾ, ಇದನ್ನು ಹಾಗೆ ಬಿಡಬೇಕು ಅಂತ. ಈ ಒಂದನ್ನು ಮತ್ತೊಂದು ಸರಿ ಬರೆದು ನಂತರ ಒಂದಕ್ಕೆ ಒಂದನ್ನು ಬರ್ಕೋಬೇಕು. ಈ ಒಂದಕ್ಕೆ ಒಂದನ್ನು ಕೂಡಿದ ಎರಡಾಗುತ್ತೆ. ಇನ್ನು ಒಂದು ಹನ್ನೊಂದರ ವರ್ಗ ಅಥವಾ ಹನ್ನೊಂದರ ವರ್ಗ ಸಂಖ್ಯೆ ನೂರಿಪ್ಪತ್ತ ಒಂದು ಅಂತ ಸುಲಭ ರೀತಿಯಲ್ಲಿ ನಾವು ಕಂಡುಹಿಡಿಯಬಹುದು. ಇನ್ನು ಹನ್ನೆರಡರ ವರ್ಗ ಸಂಖ್ಯೆಯನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಹನ್ನೆರಡು ಅಂತ ಬರ್ಕೊಳ್ಳೋಣ. ಈ ಕೊನೆ ಸಂಖ್ಯೆ ಎರಡಿದೆ, ಎರಡರ ವರ್ಗ ನಾಲ್ಕು. ಇಲ್ಲಿ ಇಂಟು ಅಂತ ಹಾಕಿದ್ದೀನಿ, ಅಂದರೆ ಇದನ್ನು ಹಾಗೆ ಬರ್ಕೋಬೇಕು ಅಂತ. ನಾಲ್ಕು, ನಾಲ್ಕನ್ನು ಹಾಗೆ ಬರ್ಕೊಳ್ತೀನಿ. ಇಲ್ಲಿ ಎರಡಿದೆ, ಅದೇ ಸಂಖ್ಯೆಯನ್ನು ಮತ್ತೊಮ್ಮೆ ಬರೀಬೇಕು. ಇನ್ನು ಒಂದಿದೆ, ಒಂದು ಎರಡಕ್ಕೆ ಎರಡನ್ನು ಕೂಡಿದಾಗ ನಾಲ್ಕು, ಒಂದನ್ನು ಹಾಗೆ ಬರ್ಕೊಂಡಾಗ ನೂರ ನಲವತ್ತ್ನಾಲ್ಕು ಅನ್ನೋದು ಹನ್ನೆರಡರ ವರ್ಗ ಸಂಖ್ಯೆ ಅಂತ ಹೇಳಬಹುದು. ಇನ್ನು ಹದಿಮೂರರ ವರ್ಗ ಸಂಖ್ಯೆ. ಈ ಹದಿಮೂರರ ವರ್ಗ ಸಂಖ್ಯೆಯನ್ನು ಕಂಡುಹಿಡಬೇಕು ಅಂದರೆ ಹದಿಮೂರು ಅಂತ ಬರೆಯೋಣ. ಮತ್ತು ಕೊನೆಯ ಸಂಖ್ಯೆ ಮೂರು, ಮೂರರ ವರ್ಗ ಸಂಖ್ಯೆಯನ್ನು ಬರ್ಕೊಳ್ಳೋಣ. ಮೂರು ಮೂರಲ ಒಂಬತ್ತಾಗುತ್ತೆ. ಈ ಮೂರಕ್ಕೆ ಇನ್ನೊಂದು ಮೂರನ್ನು, ಅಂದರೆ ಇದರ ಡಬಲ್ ಮಾಡಬೇಕು. ಮೂರನ್ನು ಮತ್ತೊಮ್ಮೆ ಬರೆದಾಗ ಮೂರಾಗುತ್ತೆ. ಇಲ್ಲಿ ಒಂಬತ್ತನ್ನು ಹಾಗೆ ಬರ್ಕೊಳ್ತೀವಿ. ಮೂರಕ್ಕೆ ಮೂರನ್ನು ಕೂಡಿದಾಗ ಆರು, ಹಾಗೆ ಇಲ್ಲಿ ಒಂದು ತಗೊಳ್ಬೇಕು. ಹದಿಮೂರರ ವರ್ಗ ಸಂಖ್ಯೆ ಬಂದು ನೂರ ಅರವತ್ತ ಒಂಬತ್ತು. ಮತ್ತು ಹದಿನಾಲ್ಕರ ವರ್ಗ ಸಂಖ್ಯೆ. ಹದಿನಾಲ್ಕರ ವರ್ಗ ಸಂಖ್ಯೆಗೆ ಹದಿನಾಲ್ಕು ಅಂತ ಹಾಗೆ ಬರ್ಕೋಬೇಕು. ಕೊನೆ ಅಂಕಿ ನಾಲ್ಕಿದೆ, ನಾಲ್ಕರ ವರ್ಗ ಹದಿನಾರು ಆಗುತ್ತೆ. ಹದಿನಾರಾದಾಗ ಇಲ್ಲಿ ಇದನ್ನು ಡಬಲ್ ಮಾಡಬೇಕು, ಈ ಸಂಖ್ಯೆನ ಇಲ್ಲಿ ಬರೀಬೇಕು. ಮತ್ತು ಈ ಆರನ್ನ ಇಲ್ಲಿ ಬರ್ಕೊಳ್ತೀವಿ. ಇಲ್ಲಿ ಇವೆರಡನ್ನ ಕೂಡಬೇಕು. ನಾಲ್ಕು ನಾಲ್ಕು ಎಂಟು, ಎಂಟಕ್ಕೆ ಈ ಒಂದು ಅಂದರೆ ಹದಿನಾರರ ದಶಕ ಸ್ಥಾನದಲ್ಲಿರುವಂತಹ ಒಂದನ್ನು ಕೂಡಿದಾಗ ಒಂಬತ್ತಾಗುತ್ತೆ. ಈ ಒಂದನ್ನು ಹಾಗೆ ಬರ್ಕೊಳ್ತೀವಿ. ಹದಿನಾಲ್ಕರ ವರ್ಗ ಸಂಖ್ಯೆ ಬಂದು ನೂರ ತೊಂಬತ್ತ ಆರಾಗುತ್ತೆ.
ಇನ್ನು ಹದಿನೈದರ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೇಕಂದ್ರೆ ಹದಿನೈದು ಅಂತ ಬರಿತೀವಿ. ಇನ್ನು ಐದರ ವರ್ಗ ಸಂಖ್ಯೆ ಇಪ್ಪತ್ತೈದು ಅಂತ ಬರ್ಕೊಳ್ತೀವಿ. ಇಲ್ಲಿ ಐದರ ಇನ್ನೊಂದು ಐದನ್ನು ಬರೀಬೇಕು, ಐದನ್ನು ಮತ್ತೊಂದು ಸರಿ ಬರೀಬೇಕು. ಇಲ್ಲಿ ಐದಕ್ಕೆ ಐದನ್ನು ಹಾಗೆ ತಗೋಬೇಕು. ಈ ಐದು ಐದು ಕೂಡಿದಾಗ ಹತ್ತು, ಹತ್ತಕ್ಕೆ ಈ ದಶಕ ಸ್ಥಾನದಲ್ಲಿರುವ ಎರಡನ್ನು ಕೂಡ್ಕೊಂಡ್ರೆ ಹನ್ನೆರಡಾಗುತ್ತೆ. ಹನ್ನೆರಡಕ್ಕೆ ಎರಡನ್ನು ಬರ್ಕೋಬೇಕು. ಒಂದನ್ನು ಈ ಸ್ಥಾನಕ್ಕೆ ಮುಂದಿನ ಸ್ಥಾನಕ್ಕೆ ತಗೊಂಡಾಗ ಈ ಒಂದು ಒಂದು ಎರಡು, ಎರಡು ಇನ್ನೂರ ಇಪ್ಪತ್ತ ಐದು. ಹದಿನೈದರ ವರ್ಗ ಸಂಖ್ಯೆ ಇನ್ನೂರ ಇಪ್ಪತ್ತ ಐದು. ನಂತರ ಹದಿನಾರರ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೇಕಾದಾಗ ಹದಿನಾರು ಅಂತ ಬರಿಬೇಕು. ಈಗ ಈ ಕೊನೆ ಆರು ಅನ್ನೋ ಸಂಖ್ಯೆಯ ವರ್ಗ ಸಂಖ್ಯೆ ಬರೆಯೋಣ. ಆರು ಆರ್ಲ ಮೂವತ್ತಾರು, ಮೂವತ್ತಾರು ಈ ಆರಕ್ಕೆ ಮತ್ತೊಂದು ಆರನ್ನು ಬರ್ಕೋಬೇಕು. ಇಲ್ಲಿ ಆರನ್ನು ಹಾಗೆ ಕ್ಯಾರಿ ಮಾಡ್ತೀವಿ. ಆರು ಆರು ಹನ್ನೆರಡು, ಹನ್ನೆರಡಕ್ಕೆ ಈ ಮೂರು ದಶಕ ಸ್ಥಾನದಲ್ಲಿರುವಂತಹ ಮೂರನ್ನು ಕೂಡ್ಕೊಂಡ್ರೆ ಹದಿನೈದಾಗುತ್ತೆ. ಹದಿನೈದಕ್ಕೆ ಐದನ್ನು ಬರ್ಕೊಳ್ತೀವಿ. ಒಂದು ಈ ಸ್ಥಾನದಲ್ಲಿ ಬರ್ಕೊಂಡು ಒಂದು ಒಂದು ಎರಡಾಗುತ್ತೆ. ಇನ್ನೂರ ಐವತ್ತಾರು. ಹದಿನಾರರ ವರ್ಗ ಸಂಖ್ಯೆ ಇನ್ನೂರ ಐವತ್ತ ಆರು. ಹಾಗೆ ಹದಿನೇಳರ ವರ್ಗ ಸಂಖ್ಯೆಯನ್ನು ಕಂಡುಹಿಡಬೇಕು ಅಂದರೆ ಹದಿನೇಳು ಅಂತ ಬರ್ಕೋಬೇಕು. ಕೊನೆ ಏಳರ ಘಾತ ಎರಡಿದೆ, ಏಳು ಏಳ ನಲವತ್ತೊಂಬತ್ತು ಆಗುತ್ತೆ. ಒಂಬತ್ತನ್ನು ಹಾಗೆ ಬರ್ಕೋಬೇಕು. ಈ ಏಳಕ್ಕೆ ಮತ್ತೊಂದು ಏಳನ್ನು ಬರ್ಕೊಂಡು ಏಳು ಏಳು ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕನ್ನು ದಶಕ ಸ್ಥಾನದಲ್ಲಿರುವಂತಹ ಸಂಖ್ಯೆಯನ್ನು ಕೂಡಿದಾಗ ಹದಿನೆಂಟಾಗುತ್ತೆ. ಹದಿನೆಂಟಕ್ಕೆ ಎಂಟು, ನಂತರ ಈ ಒಂದನ್ನು ಈ ಸ್ಥಾನಕ್ಕೆ ಕೂಡ್ಕೋಬೇಕು. ಅದಕ್ಕೆ ನಾನು ಇಲ್ಲಿ ಬರ್ಕೊಂಡು ಅವೆರಡನ್ನು ಕೂಡ್ತಾ ಇದ್ದೀನಿ. ಒಂದು ಒಂದು ಎರಡು. ಹದಿನೇಳರ ವರ್ಗ ಸಂಖ್ಯೆ ಇನ್ನೂರ ಎಂಬತ್ತ ಒಂಬತ್ತು. ಇನ್ನು ಹದಿನೆಂಟರ ವರ್ಗ ಸಂಖ್ಯೆ ಸೇಮ್ ಮೆಥಡ್, ಹದಿನೆಂಟು ಅಂತ ಬರೀಬೇಕು. ಹಾಗೆ ಎಂಟರ ವರ್ಗ ಅರವತ್ತ್ನಾಲ್ಕು. ಈ ಅರವತ್ತ್ನಾಲ್ಕರಲ್ಲಿ ಕೊನೆ ಸ್ಥಾನದಲ್ಲಿರೋದನ್ನು ನಾಲ್ಕಿಲ್ಲೇ ಬರ್ಕೊಳ್ತೀವಿ. ಎಂಟಕ್ಕೆ ಮತ್ತೊಂದು ಎಂಟನ್ನು ಬರೆದು ಎಂಟು ಎಂಟು ಹದಿನಾರು, ಹದಿನಾರಕ್ಕೆ ದಶಕ ಸ್ಥಾನದಲ್ಲಿರುವಂತಹ ಆರನ್ನು ಕೂಡಿದಾಗ ಇಪ್ಪತ್ತೆರಡು, ಇಪ್ಪತ್ತೆರಡಕ್ಕೆ ಎರಡು ಮತ್ತು ಎರಡನ್ನು ಮುಂದಿನ ಸ್ಥಾನದಲ್ಲಿ ಬರ್ಕೊಂಡು ಕೂಡಿದಾಗ ಮೂರು ಬರುತ್ತೆ. ಹದಿನೆಂಟರ ವರ್ಗ ಮುನ್ನೂರ ಇಪ್ಪತ್ತ ನಾಲ್ಕು. ಅದೇ ರೀತಿಯಲ್ಲೇ ಹತ್ತೊಂಬತ್ತು ಮತ್ತು ಇಪ್ಪತ್ತನ್ನು ಮಾಡಬಹುದು. ಈ ಒಂದು ಎರಡು ಒಂದು ಸಂಖ್ಯೆಗಳನ್ನು ನೀವು ಕಂಡುಹಿಡೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ನನ್ನ ವಿಡಿಯೋಗಾಗಿ ತಮ್ಮೆಲ್ಲರ ಸಬ್ಸ್ಕ್ರೈಬ್ ತುಂಬ ಮುಖ್ಯ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.